ರಾಷ್ಟ್ರ ರಾಜಧಾನಿಯಲ್ಲಿ ನೆಲೆಯನ್ನೇ ಕಳೆದುಕೊಂಡಂತಹ Congress 2013ರವರೆಗೆ ದೆಹಲಿಯಲ್ಲಿ Congress ನದ್ದೇ ಪಾರುಪತ್ಯ ಇತ್ತು. ಸತತ 15 ವರ್ಷ ದೆಹಲಿಯನ್ನ ಆಳಿದಂತಹ Congress ಈಗ ಶೂನ್ಯ ಸಾಧನೆ. ಇಲ್ಲಿವರೆಗೂ ಕೂಡ ಅಂದ್ರೆ ಸಮೀಕ್ಷೆಗಳಲ್ಲೂ ಅದನ್ನೇ ಹೇಳಿದ್ದು, Congress ಒಂದು ಸ್ಥಾನವನ್ನ ಪಡ್ಕೊಳ್ಬಹುದು ಅಂತ. ಬಟ್ ಝೀರೋ, ಯಾವ ಸ್ಥಾನನೂ ಕೂಡ ಇಲ್ಲ. ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ Congress ನ ಅಭ್ಯರ್ಥಿಗಳು ಗೆದ್ದಿಲ್ಲ. ಆರಂಭದಲ್ಲಿ ಬಾದ್ಲಿ ಕ್ಷೇತ್ರದಲ್ಲಿ ಮುನ್ನಡೆಯನ್ನ ಕಾಯ್ದುಕೊಂಡಿತ್ತು Congress. ಆದ್ರೀಗ ಯಾವ ಕ್ಷೇತ್ರಗಳಲ್ಲೂ ಮುನ್ನಡೆನೂ ಇಲ್ಲ, ಗೆಲುವು ಇಲ್ಲ. ನಂತರ ಆ ಕ್ಷೇತ್ರವನ್ನು ಕೂಡ ಈಗ ಕಳೆದುಕೊಂಡಿದೆ. ಶೂನ್ಯ ಸಂಪಾದನೆ, ವರ್ಕೌಟ್ ಆಗ್ಲಿಲ್ಲ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ Rahul Gandhi, ಪ್ರಿಯಾಂಕಾ ಗಾಂಧಿ ಅವರ ಕ್ಯಾಂಪೇನ್ಗಳು ವರ್ಕೌಟ್ ಆಗಬಹುದೇನೋ ಅಂತ ಅಂದ್ಕೊಂಡಿದ್ರು. ಬಟ್ ಇದ್ಯಾವುದು ಕೂಡ ಇಲ್ಲಿ ಕೈ ಹಿಡ್ದಿಲ್ಲ. ಸತತ 3 ಚುನಾವಣೆಗಳಲ್ಲೂ ಕೂಡ ಸೋಲನ್ನ ಅನುಭವಿಸಿದೆ Congress. ಈಗ್ಲಾದ್ರೂ ಗೆಲುವನ್ನ ಕಾಣಬಹುದೇನೋ ಅನ್ನುವಂತ ಒಂದಷ್ಟು ಆಶಾಭಾವನೆ Congress ನ ನಾಯಕರಿಗಿತ್ತು. ಬಟ್ ಅದ್ಯಾವುದು ಕೂಡ ಕ್ಯಾಂಪೇನ್ಗಳಾಗ್ಲಿ, ಪ್ರಚಾರಗಳಾಗ್ಲಿ, ಆ ಸಭೆಗಳು, ಸಮಾವೇಶಗಳು ಅದ್ಯಾವುದು ವರ್ಕೌಟ್ ಆಗಿಲ್ಲ. ಯಮುನಾ, ಗಂಗಾ ಇಂತಹ ನದಿಗಳ ಬಗ್ಗೆ ಎಲ್ಲ ಕೂಡ ಎಳುತ್ತಂದ್ರು. ಯಾವ ವಿಚಾರಗಳು ಕೂಡ ಇಲ್ಲಿ ಜನರ ಮೇಲೆ ಪರಿಣಾಮ ಬೀರಿಲ್ಲ. 2013ರವರೆಗೂ ಕೂಡ ದೆಹಲಿಯಲ್ಲಿ Congress ತನ್ನ ಪಾರುಪತ್ಯವನ್ನ ಸಾಧಿಸ್ತಾ ಇತ್ತು. ಅದಾದ ಬಳಿಕ ಆಪ್ ಬಂದಿದ್ದು, ಪೊರಕಿಯ ಸಿಂಬಲ್ ಅನ್ನ ಇಟ್ಕೊಂಡು ಎಲ್ಲಾ ಭ್ರಷ್ಟಾಚಾರವನ್ನು ನಾವು ಗುಡಿಸ್ತೀವಿ ಅಂತ ಬಂದ್ರು. ಬಟ್ ಈಗ ಅವರು ಕೂಡ ಸಿಲುಕಾಕೊಂಡಿದ್ದಾರೆ ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ. ಹಾಗಾಗಿ ಈಗ Congress ಬೇಡ, ಆಪು ಬೇಡ ಅಂತ ಜನರು BJP ಅತ್ತ ಹೋಗ್ತಿದ್ದಾರಾ ಅಂತ. 15 ವರ್ಷಗಳು Congress ಇಲ್ಲಿ ಆಳೋದಕ್ಕಾಗ್ಲೇ ಇಲ್ಲ, ಅಲ್ಲಿಂದ ಇಲ್ಲಿ ಶೂನ್ಯ ಸಂಪಾದನೆ. 27 ವರ್ಷಗಳಿಂದ BJP ಇಲ್ಲಿ ಯಾವ ಸಾಧನೆನೂ ಇಲ್ಲ. ದೆಹಲಿ ಅಂತ ಬಂದಾಗ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ನಾವು ಚುಕ್ಕಾಣಿ ಹಿಡಿಬೇಕು ಅನ್ನುವಂಥ ಒಂದಷ್ಟು ಆಶಾಭಾವನೆ, ಆಸೆಗಳು ಎಲ್ಲಾ ಪಕ್ಷಕ್ಕೂ ಇದ್ದೇ ಇರುತ್ತೆ. ಪ್ರಧಾನಿಯವರು ಮೋದಿ ಏನಿದ್ದಾರೆ, ಅವರು 3 ಬಾರಿ ಅಧಿಕಾರ ಹಿಡಿದ್ರು ಕೂಡ, ಪ್ರಧಾನಿ ಆದ್ರೂ ಕೂಡ ಇಲ್ಲಿ ದೆಹಲಿಯನ್ನ ಮಾತ್ರ BJPಗೆ ಗೆಲ್ಲೋದಕ್ಕಾಗಿಲ್ಲ. ಹಾಗಾಗಿ ಒಂದಷ್ಟು ಆಶಾಭಾವನೆ ಇಟ್ಕೊಂಡು BJP ಅವರು ಕಾಯ್ತಾ ಇದ್ರು. ಹಾಗಾದ್ರೆ BJP ಅವರು ಮಾಡಿದಂತ ಕ್ಯಾಂಪೇನ್ಗಳಿರ್ಬೋದು, ಮೊನ್ಮೊನ್ನೆಷ್ಟೇ ಏನ್ ಕೇಂದ್ರದ ಬಜೆಟ್ ಮಂಡನೆ ಆಯ್ತು, ಇವೆಲ್ಲವೂ ಕೂಡ ಪರಿಣಾಮ ಬೀರಿರ್ಬೋದಾ? ಮತ್ತೊಂದ್ ಕಡೆ ಉತ್ತರ ಪ್ರದೇಶದಲ್ಲಿ ಕುಂಭ ಮೇಳ ನಡೀತಾ ಇದೆ. ಅಂದ್ರೆ ಹಿಂದೂ, ನಾವು ಹಿಂದೂ ಪರವಾಗಿರ್ತೀವಿ ಅನ್ನುವಂಥ ಅವರ ಒಂದು ಧ್ಯೇಯ ವಾಕ್ಯ ಏನಿದೆ ಅದೆಲ್ಲವನ್ನ ಕೂಡ ಇಟ್ಕೊಂಡು ಎಲ್ಲ ಹಿಂದೂ ಮತದಾರರು ಇರ್ಬೋದು, ಅದೇ ರೀತಿಯಾಗಿ ಎಲ್ಲಾ ಜನಾಂಗದ ಮತದಾರರನ್ನು ಕೂಡ ಕ್ರೋಢೀಕರಣ ಮಾಡುವಂತ ಕೆಲಸವನ್ನ BJP ನಾಯಕರು ಬಹಳ ಅಚ್ಚುಕಟ್ಟಾಗಿ ಮಾಡದಂತೆ ಕಾಣಿಸ್ತಾ ಇದೆ. ಹಾಗಿದ್ರೇನೆ ಇದೆಲ್ಲವೂ ಕೂಡ ರಿಸಲ್ಟ್ ಬರೋದಕ್ಕೆ ಸಾಧ್ಯ. ಯಾಕೆಂದ್ರೆ ಯಾವಾಗಿನಿಂದ ಆಪ್ ಇಲ್ಲಿತ್ತು, ಆಪ್ ಅಂತ ಅಂದ್ರೇನೆ ಕೇಜ್ರಿವಾಲ್ ಅನ್ನುವಂಥ ಹೆಸರು ಬರ್ತಾ ಇತ್ತು, ಕೇಜ್ರಿವಾಲ್ ಅಂದ್ರೇನೆ ಆಪ್ ಅಂತ ಗುರುತಿಸ್ಕೊಂಡಿದ್ರು. ಬಟ್ ಈಗ ಆಗ್ತಿರುವಂತ ಬೆಳವಣಿಗೆಗಳು ನೋಡಿ, 9 ಸುತ್ತಿನಲ್ಲೂ ಕೂಡ ಈಗ ಅರವಿಂದ್ ಕೇಜ್ರಿವಾಲ್ ಅವರು ಹಿನ್ನಡೆಯಲ್ಲೇ ಇದ್ದಾರೆ. ಅದೇ ರೀತಿಯಾಗಿ ಅತಿಶಿ ಅವರು ಕೂಡ ಹಿನ್ನಡೆ. ಹಾಗಾದ್ರೆ ಇಲ್ಲಿ ಆಪ್ ಮತ್ತೆ ನೆಲ ಕಚ್ಚಿಬಿಡುತ್ತಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಕೂಡ ಕಂಡು ಬರ್ತಾ ಇದ್ದಾವೆ. ಈ ದೆಹಲಿ BJP ಕಚೇರಿಯಲ್ಲಿ ಇಲ್ಲಿವರೆಗೂ ಕೂಡ ಯಾವ ಸಂಭ್ರಮನೂ ಇರಲಿಲ್ಲ, ಯಾವ ಸೆಲೆಬ್ರೇಷನ್ ಇರಲಿಲ್ಲ. ಬಟ್ ಇವತ್ತು ನೋಡಿ, ಮೊದಲನೇ ಬಾರಿಗೆ 27 ವರ್ಷಗಳ ನಂತರ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ದಾರೆ. ನಾವು ಗೆದ್ದೇ ಗೆಲ್ತೀವಿ ಅಂತ ಎಲ್ಲಾ ಕಡೆ ಮುನ್ನಡೆ ಸಾಧಿಸ್ತಾ ಇರೋದ್ರಿಂದ ಗೆಲ್ಲುವಂತ ಭರವಸೆ ಅವ್ರಿಗೆ ಮತ್ತಷ್ಟು ದುಪ್ಪಟ್ಟಾಗ್ತಾ ಇದೆ. ಹಾಗಾಗಿ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದಾರೆ BJP ನಾಯಕರು.